ನಾನು ಆನಂದ್. ಉತ್ತೂರು ಗ್ರಾಮದಲ್ಲಿ ಹೊಳೆ ನೀರು ಬಂದಿದೆ.
ಬಸಯ್ಯಜ್ಜನವರ ಮಠದ ಭಾಗದಲ್ಲಿ ಇದ್ದೇವೆ.
ಉತ್ತೂರು ಗ್ರಾಮದಲ್ಲಿ ಹೊಳೆ ನೀರು ಬಂದಿದೆ ಅಲ್ಲ, ಬಸವಜ್ಜನವರ ಗುಡಿಯ ಹಿಂಭಾಗದಲ್ಲಿ ತುಂಬಾನೇ ಬಂದಿದೆ. ಹೋದ್ ಸಲ ಹೇಗೆ ಬಂದಿತ್ತು ಅಂತ ಉತ್ತೂರು ಗ್ರಾಮದ ಹಿರಿಯರನ್ನ ಸ್ವಲ್ಪ ಕೇಳೋಣ.
ಇದು ಮ್ಯಾಲೆ ಗುಡಿ ಮಠ ಬಂದಿತ್ತು ಸರ್. ಮುಂದೆ ಪಸಂದ ಮಾರುತೇಶ್ವರ ಗುಡಿ ದಾಟಿ ಮುಂದೆ ಹೋಗಿತ್ತು ರೀ. ಹನುಮಂತರ ಗುಡಿ ಅಷ್ಟು ಅದಕ್ಕೆ ಹೆಚ್ಚು ಬರ್ಬೋದು ಅಂತ ಅಂತ ಇದ್ದಾರೆ ಸರ್.
ಈ ಸಲಾನು ಅಷ್ಟು ಬರ್ಬೋದೇನೋ ಅಂತ ನಿಮ್ಮದು ಏನಾದರೂ ಬೇಡಿಕೆ?
ಅಧಿಕಾರಿಗಳು ಬಂದು ಮನೆ ಮನೆ ಬಿಟ್ಟು ಹೋಗ್ರಿ ಅಂತ ಹೇಳ್ತಾರೆ.
ಇದಿಷ್ಟು ಗ್ರಾಮಸ್ಥರ ಮಾತಾಗಿತ್ತು.
ಬಸಯ್ಯಜ್ಜನವರ ಮಠದ ಭಾಗದಲ್ಲಿ ಇದ್ದೇವೆ. ಇಲ್ಲಿ ಕೂಡ ಪ್ರವಾಹ ಭೀತಿ ಹೆಚ್ಚಾಗಿದೆ. ಈಗ ನೀವು ನೋಡಬಹುದು, ಬಹಳಷ್ಟು ನೀರು ಈಗ ಇಲ್ಲಿ ಮಠದ ಹಿಂಭಾಗದಲ್ಲಿ ಮೆಟ್ಟಿಲಿನ ಭಾಗದಲ್ಲಿ ಬಂದಿದೆ. ನೀರು ಕೂಡ ವೇಗವಾಗಿ ಹೋಗುತ್ತಿದೆ. ಗದ್ದೆ ಬಯಲೆಲ್ಲ ಜಲಾವೃತವಾಗಿದೆ. ಈಗ ಮೊಸಳೆ ಕಾಟ ಕೂಡ ಆಗುತ್ತಿದೆ ಎಂದು ಇಲ್ಲಿ ಬರೆದಿದ್ದಾರೆ. ಇದೇ ರೀತಿ ನೀರು ಹೆಚ್ಚಾಗುತ್ತಿದ್ದರೆ ಈಗ ಬಸಯ್ಯಜ್ಜನವರ ಮಠ ಒಳಗೂ ಕೂಡ ನೀರು ಹೋಗುವ ಸಾಧ್ಯತೆ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಘಟಪ್ರಭಾ ನೀರಿನಿಂದ ಆ, ಪ್ರವಾಹ ಬಂದಿತ್ತು. ಆದ್ದರಿಂದ ಈಗೂ ಕೂಡ ಜನರು ಅದೇ ನೀರಿನ ಆತಂಕದಲ್ಲಿ ಇದ್ದಾರೆ. ಕ್ಯಾಮರಾ ಪರ್ಸನ್ ಅವಿನಾಶ್ ಜೊತೆ ನಾಶೀರ್.
Run T V news Mudhol.
Run T V news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.